Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಯಾರಿಗೂ ಹೇಳ್ದೆ ಕೇಳದೆ ಮ್ಯಾರೇಜ್ ಆಗಿಬಿಟ್ಟಿದ್ಯಾ, ಇವಾಗ ಮನೆಗೆ ಹೋದ್ಮೇಲೆ ಪ್ರಳಯನೇ ಆಗುತ್ತೆ, ಯಾರು ಏನೇ ಹೇಳಿದರೂ ಸುಮ್ಮನಿರು ಅಂತ ಸತ್ಯ ಅಜಿತ್ಗೆ ಅಡ್ವೈಸ್ ಮಾಡ್ತಾನೆ. ಟೈಮ್ ಆಗ್ತಿದೆ, ಅಜಿತ್ ಯಾಕೆ ಇನ್ನೂ ಬಂದಿಲ್ಲ ಅಂತ ದೇವಯಾನಿ ಟೆನ್ಷನ್ ಮಾಡ್ಕೊತಾಳೆ. ಅವನು ಆನ್ ಟೈಮ್ಗೆ ಬರ್ತಾನೆ ಅಂತ ಅಜಿತ್ ಅಜ್ಜಿ ಹೇಳ್ತಾಳೆ. ಅಷ್ಟರಲ್ಲಿ ಅಜಿತ್ ಭೂಮಿ ಮನೆಗೆ ಎಂಟ್ರಿ ಕೊಡ್ತಾರೆ. ಇದನ್ನ ಅಂಜಲಿ ನೋಡಿ ಶಾಕ್ ಆಗಿ ಕೂಗ್ತಾಳೆ. ಎಲ್ಲರೂ ಓಡ್ ಬರ್ತಾರೆ. ಎಲ್ರಿಗೂ ಶಾಕ್ ಆಗುತ್ತೆ. ನಿಮ್ಮ ಆಶೀರ್ವಾದ ಬೇಕು ಅಂತ ಅಜಿತ್ ಹೇಳ್ತಾನೆ. ಯಾಕೆ ಹೀಗೆ ಮಾಡಿದೆ ಅಂತ ಅಜಿತ್ ಮನೆಯವರು ಕೇಳ್ತಾರೆ. ಅಂಜಲಿ ಜೊತೆ ಮ್ಯಾರೇಜ್ ಕ್ಯಾನ್ಸಲ್ ಮಾಡಿ ಅಂತ ಎಷ್ಟು ಸಲ ಹೇಳಿದ್ರು ನೀವೇನೂ ಮಾಡಲಿಲ್ಲ, ಸೊ ಹೀಗೆ ಮಾಡಬೇಕಾಯ್ತು ಅಂತ ಅಜಿತ್ ಹೇಳ್ತಾನೆ. ಅಂಜಲಿ ಸಿಟ್ಟು ಮಾಡ್ಕೊಂಡು ಹೋಗ್ತಾಳೆ. ದೇವಯಾನಿಗೆ ಶಾಕಲ್ಲಿ ಏನೂ ಮಾತೇ ಬರಲ್ಲ. ಎಲ್ಲರೂ ಬೈತಾ ಇರ್ತಾರೆ. ಭೂಮಿಗೆ ಬೇಜಾರಾಗ್ತಿರುತ್ತೆ. ಈ ಮನೆ ಬಿಟ್ಟು ಬೇರೆ ಮನೆಗೆ ಹೋಗೋಣ ಅಂತ ದೇವಯಾನಿ ಅಂಜಲಿಗೆ ಕರಿತಿರ್ತಾಳೆ. ಈ ಮ್ಯಾರೇಜ್ನ ಮಾಡಿಸಿದ್ದು ಸತ್ಯನೇ ಅಂತ ಇನ್ನೂ ಯಾರಿಗೂ ಗೊತ್ತಾಗಿಲ್ಲ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.